ಮಾತಾಜಿ ಎಲ್ಲಿ ಹೋಗೋ ಶ್ರೀಮಂದ್ರೆ ಹೋಗೋರೇನ ತೊಂದ್ರಿ ಮತ್ತೆ ತಗೋತೀರಿ ನೀವ್ರ ನೀರ ನೀರ ಮತ್ತೇನ್ ಬೇಕ ನಿಮಗ ಸ್ವಇಛಲ್ ಬಿಟ್ಟರು ನಾವು ಬಿಡ್ಸಿದೀವೋ

બોધને ઈગા જે સાગર થાય કે હાડાંંંતી કેતરી હાંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંંં ಸಿದ್ಧ ಲೋಕದೋಳು ಹೋಗಿ ನಲಿದಾಡುವೆ ನಂತ ಸುಖದಾನುಭವ ಮಾಡುವೆ ಓ ಆತ್ಮನೇ ಪಾಲಿಸೋ ಆತ್ಮ ಎಲ್ಲೀ ಪರಮಾತ್ಮ ಆಗವ್ರ ಕರ್ಮ ನಾಶ ಮಾಡೋರ ನೀನು ನಿನ್ನನ್ನು ನೀ ತಿಳಿಯದೇ ಆತ್ಮದಲ್ಲಿ ನಿಸ್ಥಿರವಾಗದೇ ನೀನು ನಿನ್ನನ್ನು ನೀತಿ ಆತ್ಮದಲ್ಲಿ ನಿಸ್ಥಿರವಾಗದೇ ಅಲ್ಲಿ ಇಲ್ಲಿ ಹೋಗಿ ನೇಕ ಕರ್ಮ ಮಾಡಿ ಬವ ಅಲೆದಾಡು ಓ ಆತ್ಮ ನಿವೃತ ಪಾಲಿಸೋ ನೀನ್ನೆನಿ ಧ್ಯಾನಿಸೋ ಸಿದ್ಧ ಲೋಕದೋಳು ಹೋಗಿ ನಲಿದಾಡುವೆ ನಂತ ಸುಖದಾನುಭವ ಮಾಡುವೆ ಓ ಆತ್ಮ ನಿವೃತ ಪಾಲಿಸೋ ಯಾರು ಇಲ್ಲ ಬುವಿಯೋಳು ताई तंगे तमाम करो यारे जारो इल्ला बुवियोलो ताई तंगे तमाम करो बीडु हुसी मोहवा कड़ी नी कर्मवा नेक्षन दोलु सुखिया गुवे ओ आत्मा निवृत पाली सो ನನ್ನೆಲ್ಲಿ ಧ್ಯಾನಿಸೋ ಲೋಕದೋಳು ಹೋಗಿ ನದಿದಾಡುವೆ ನಂತ ಸುಖನುಭವ ಮಾಡುವೆ ಓ ಆತ್ಮ ನಿವೃತ ಪಾಲಿಸೋ ಮೋಹಮಾಯಯ ಮಾಟವಿದು ಎರಡು ದಿನ ದುಳಿದ ಆಟವಿದು ಮೊಹಮಾಯೆಯಟವಿದು ಎರಡು ದಿನ ದುಳಿದ ಆಟವಿದು ಸಾವು ಗೊತ್ತಿದೆ ಬರುವುದಾವಾಗೋ ಸಾವು ಗೊತ್ತಿದೆ ಬರುವುದಾವಾಗೋ ಬಿಡುವ್ಯತೆಗೆ ದುಃಖಿಯಾಗುವೆ ಓ ಆತ್ಮನಿ ಪಾಲಿಸೋ ನೀ ನಿನ್ನಲ್ಲಿ ನಿಧ್ಯಾನಿಸೋ ಸಿದ್ಧ ಲೋಕದೋಳು ಹೋಗಿ ನಲಿದಾಡುವೆ ನಂತ ಸುಖದಾನುಭವ ಮಾಡುವೆ ಓ ಆತ್ಮನಿ ವ್ರತ ಪಾಲಿಸೋ ಅಂತರಾತ್ಮನ ಕರ್ಮ ಸುಟ್ಟು ಪೂರ್ವಭವದೋಳು ಮೋಹ ಬಿಟ್ಟು ಅಂತರಾತ್ಮನ ಕರ್ಮ ಸುಟ್ಟು ಮೋಕ್ಷ ಹೊಂದಿದರು ನಿನ್ನ ಜೊತೆಗಾರರು ಮೋಕ್ಷ ಹೊಂದರು ನಿನ್ನ ಜೊತೆಗಾರರು ನೀನು ನಿನ್ನ ಆತ್ಮ ತಿಳಿಯಲಿಲ್ಲವೇ ಓ ಆತ್ಮ ವ್ರತ ಪಾಲಿಸೋ ನೀಾನಿಸು ಸಿದ್ಧಕದುಳು ಹೋಗಿ ನಲಿದಾಡುವೆ ನಂತ ಸುಖದಾನುಭವ ಮಾಡುವೆ ಓ ಆತ್ಮನಿ ವ್ರತ ಪಾಲಿಸೋ ಆತ್ಮ ಧ್ಯಾನವೇ ಆತ್ಮದೆಂದೂ क्षण क्षण दोलो भावी सिंधु आत्मा ध्यान वे आत्मा धंदु क्षण क्षण दोलो भावी सिंधु देह आत्मा दल्ला आत्मादल्ला आत्मा तो। दल्ला देह आत्मा दल्ला कर्म आत्मा दल्ला मोह भाव दल्ला ಓ ಆತ್ಮ ವೃತ ಪಾಲಿಸು ನಿಧ್ಯಾನಿಸು ಸಿದ್ಧೋಕೊಳು ಲೋಕದೊಳು ಹೋಗಿ ದಾಡುವೆ ನಂತ ಸುಖಮಾಡುವೆ ಓ ಆತ್ಮನ ವೃತ ಪಾಲಿಸೋ ನಿಯಮವು ನಿರತಾಗಲಿ ಆತ್ಮ ಧ್ಯಾನದ ನಿಯಮದಲ್ಲಿ ನೀನು ನಿಯಮವೂ ನಿರತಾಗಲಿ ಓ ನಿಯಮಾತ್ಮನೇ ಸಿದ್ಧ ಪರಮಾತ್ಮನಿ ಓ ನಿಯಮಾತ್ಮನಿ ಸಿದ್ಧ ಪರಮಾತ್ಮನಿ ನಿನಗೆ ನಿನ್ನೋಳು ತೋರುವನು ಓ ಆತ್ಮನಿ ವ್ರತ ಪಾಲಿಸೋ ನೀ ಧಾನಿಸೋ ಸಿದ್ಧ ಲೋಕದು ಹೋಗಿ ನಲಿದಾಡುವೆ ನಂತ ಸುಖ ದಾಳು ಮಾಡುವೆ ಓ ಆತ್ಮನಿ ವ್ರತ ಪಾಲಿಸೋ ಆತ್ಮಗ ಉಪದೇಶ ಮಾಡೋದು

ಒಂದ ಗುರಿ ಐತಿರಿ ಅವ್ರು ವಿದೇಶ ಕ್ಷೇತ್ರ ಸೀಮಾತಾರ ಭಗವನ್ ಅವ್ರು ಭಗವಾಡ್ರ ಆ ಕ್ಷೇತ್ರ ಅದು ಒಂದು ಇಲ್ಲ ಯಾರೂ ಬೇಕಾಗಿಲ್ಲ ಯಾನು ಬೇಡ ಒಂದು ನನಗೆ ಶಾಂತ ನಿಮ್ ಸ್ವಚ್ಛ

ಸಮಾಧ್ರದ್ರಿಗಿರ್ಯಾಗ ಎಲ್ರಿಗಿರಿ ಭದ್ರಗಿರ್ಯಾಗ ಸಲೇನ ಮಾಡ್ಕೋಣ ಇಲ್ಲೇ ಸಮಾಧಿ ಮಾಡ್ಕೊಳಿ ಕ್ಷೇತ್ರಕ್ಕೆ ಹೋಗವ್ರ ಪುಷ್ಪ ಕಿಮಾನ್ ತರ್ಸುಣ್ರಿ ಪುಷ್ಪ ಕಿಮಾನ್ದ ಕೂತ್ ತಯಾರಿ ಐತ್ರಿ ಏನ್ ಇಚ್ಛೆ ಆಯ್ತು ಏನ್ ಇಚ್ಛೆ ಆಶಾ ಏನೈತ್ರಿ ಆಶಾ ಏನ್ ಇಚ್ಛೆ ಆಯ್ತಿ ಅಪೇಕ್ಷಾ

ಅವ್ರಿಗೆ ಅವ್ರ ಆಗೋಣ ಅವ್ರ ಬರ್ಲಿ ಅವ್ರ ಹೊತ್ತು ಬರೋಣ ನಮ್ಮಂಗಾಗಣಗಿದಾಗಣ್ಣ ಅವ್ರು ಮಾಡ್ಕೊಲಿ ಅವ್ರು ಮಾಡ್ಕೊಲಿ ಯಾವ್ ಮಾಡ್ಕೊಲಿ ಅವ್ರ ಏನ್ ಮಾಡ್ಕೋತ್ತ ಯಾವಾಗ ನಾವು ನಮ್ಮ ಮಾಡ್ಕೊಳಿ ಮಾಡ್ಕೊತ ಮಾಡ್ಕೊತೀವಿ ಹೇಳಿ

ನಮ್ಮಂಗೆ ಆಗ್ಬೇಕು ನಮ್ಮಂಗೆ ದಿವ್ಸ ಆಗ್ಬೇಕು ನಮ್ಮಂಗೆ ಆಗ್ಬೇಕು ನೀವು ಮಾಡ್ಕೊರಿ ಯಾರು ಯಾರು ಮಾಡ್ಕೋತೀವಿ ಮಾಡ್ಕೊಡಿ ನೀವು ಮಾಡಿ ನೀವು ದುಡಿದ್ರೆ ಪಗಾರ ಕೊಡ್ತಾರ ದುಡಿದ್ರೆ ಯಾರು ಪಕಾರ ಕೊಡುದು ನೀವು ಎಷ್ಟು ದುಡ್ಕೋತೀರ ಅಷ್ಟು ಮಾಡ್ಕೊಡಿ ನಿಮ್ಗೆ ಹೊತ್ತು ಬರೋರು ನೀವು ಮಾಡ್ಕೊಡಿ ನಿಮ್ಗೆ ಏನು ಬರೋರು ನೀವು ಮಾಡ್ಕೊಡಿ ಅದಾದ್ರು ಮಾಡ್ತಾರೆ ಅವ್ರು ಇವರು ಮಾಡಿರಿ ില്ല എങ്കോളൂ പ്രോ എങ്കോട്ട് ഇപ്പൊ ಇದು ಒಂದು ನೋಡು ಒಂದ ಗಟ್ಟಿದ್ರಿ ನನಗೆ ಇದು ಒಂದು ಸಾಕು ನನಗೆ ಇದ್ರ ಒಂದು ಯಾರು ಯಾರು ಬೇಕಾಗಿಲ್ಲ ರತ್ನತ್ರ ಚಲೋ ಚಲೋ ಚತುರ್ವೀದ ಆರಾತ್ರ ಚಲೋತ್ರಿ ಆಯ್ತು ಎಲ್ಲ ಚಲೋ ಐತಿ ನಿಮ್ಗೆ ನಿಮಗೆ ನಿಮ್ಮದಲ್ಲ ಇದು ಆಶೀರ್ವಾದ ನಿಮ್ಮ ಆಶೀರ್ವಾದ ಭಗವನ್ರ ಆಶೀರ್ವಾದ ಅವ್ರ ಆಶೀರ್ವಾದ ಸಾಕು ನಾನು ಸೇವಾ ಮಾಡ ಎಲ್ಲಾರು ಕುರಿ ಮಾ ಹೊತ್ಕೊಂಡು ನಿಂತು ಎಲ್ಲಾರು ಹೊತ್ಕೊಂಡು ನಿಂತಾರ್ರೀ ಸೋಳ ಯಾಕಾ ಮಾಡಾಕೈತಾರು ನಿಮ್ದೀ ಸಾಕ್ರಿ ಇಟ್ಟ ಇಟ್ಟ ಸಾಕ್ರಿ ನಿಮ್ದು ಆಶೀರ್ವದ ಅವ್ರ ಆಶಿರೋದ ಭಗವಾನ್ ಈ ಬೇಸರ್ ಭಗವಾನ್ ರಾಶಿರೋದ ನಿಮಗೂ ಬರ್ತತಿ ನೀವು ದುಡ್ಕೊಂಡಾದ್ರೆ ನಿಮಗೂ ಹೀಟರ್ ಸಿಗ ಹೋಗಂಗಿಲ್ಲ ಇಟ್ ಸಿಗ ಬೇಕು ಕೇಳಲಿಲ್ಲ ನೋಡ್ರೆ ಸಿಗದ ಹೋಗಂಗಿಲ್ಲ ಯಾರು ಹೇಳ್ತಾ ದುಡಿತೀರಿ ಹೋಗಂಗಿಲ್ಲ ಸಿಗ್ತತಿ ಅವರು ಮಾಡ ಎಲ್ಲರೂ ಬೇಕ ಹೋಗಂತಡ್ಕೊಂಡ ದು ದು ಅಂದ್ರಕ ಅವ್ರ ಮೇಲೆ ಪ್ರೇಮ ಐತೆ ಅಂದ್ರೆ ಇಟ್ ಸಿಗ್ಲಾಕ ಬೇಕು ನಿನಗೂ ಸಿಗ್ತೈತಿ ನೀನು ಭಾಳ ಮಾಡಕೈತಿ ಇಲ್ಲಿ ನಿನ್ಗೂ ಸಿಗ್ತೈತಿ ನಮ್ಮಂಗೆ ಮಾಡ್ಕೊ ಎಲ್ಲಾರು ಎಲ್ಲರೂ ನಮ್ಮಂಗ ಆಗಾಣ ಮಾಡ್ಕೋರಿವಾ ಈಗ ಬೇಡ ಈಗ ಏನೇ ವ್ಯವಸ್ಥೆ ಭಗವಾನ್ ದರ್ಶನ ಮಾಡಿಕೊಡಿ ನಮ್ಮಗೆ ಆಗಾರ ಮಾಡಿಕೊಡಿ देवलो नेम सलखना महामहोत्सव की क्षप राज क्षपक योगी ने हरिका श्री दर्शन भूषण मती माता जी की